ಏನಾತ್ರಿ ಏನಾತ್ರಿ?
ಕೆಮ್ಮತ್ತಾತೈತು ಹಿಂಗ್ಯಾಕ? ನೀರು ಏನ್ರ ಕೂಡ ಒಂದಿಟ್ಟ ಕುಡ್ಯಾಕ.
ತಡಿ ತಡಿ ತಡಿ, ಎತ್ತಗೋರಿ Old Monk.
ಏನಿದ? ಏ, ನೀರ್ ಕುಡಿದ್ರ ಒಡಮ ಕುಡ್ದ ನೋಡಿದ ಏನ್ ಎಂತ ಶಾನ್ಯದಂತೇನೆ. ಇದು ಕುಡಿದ್ರ ಕೆಮ್ಮಕ್ಕತನ್ಲೆ.
ಇದನ್ ಕುಡಿದ್ರ ಕೆಮ್ಮು ಹೊಕ್ಕೈತಿ.
ಹೆಂಗ್ ಹೇಳ್ತೀನಿ ನೀನು?
ನಮ್ಮ ಅಜ್ಜ ಕುಡ್ದ್ ಕುಡ್ದ್ ಹೋದ, ಅದರಿಂದ ನಮ್ಮ ಅಜ್ಜಿನೂ ಹೋದ್ಲ, ಅದರಿಂದ ಆಸ್ತಿನೂ ಹೋತ, ಇನ್ನಿನ್ ಕಿಮ್ಯ ಕೆಮ್ಮು ಯಾವ ಲೆಕ್ಕ ಅದು ಹೊಕ್ಕೈತಿ.
ಹಾ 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 ಏನೋ ರಾವಲ್ಲ ಕ್ಯಾಮರಾ ಏನ್ ನಿಂತ್ ನಗತಿ, ನಿಮ್ಮ ಅಕ್ಕ ನನ್ ಟ್ರೋಲ್ ಮಾಡಾಕ್ ಗೊತ್ತಾಳ. ಇದು ಬ್ಯಾಡ್ಲೆ, ನನಗೆ ಕುಡಿಯಕ್ ಆಗಂಗಿಲ್ಲ. ಇದ್ರ ಜೋಡಿ ಏನ್ರ ಬೇಕ?
ಕ್ಯಾಮ್ರಾ ಐತೆ ಅಂತ ನಾಟಕ ಮಾಡ್ಬೇಡ್ರಿ, ಕುಡೀರಿ.
ಸ್ವಲ್ಪ Snacks ಏನ್ರ ಮಾಡ್ಕೊಡ್ಲಾ ಮತ್ತ?
ಓಕೆ, ಇದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಒಂದು Snacks ಮಾಡ್ಕೊಡ್ಲಿ ನಿಮ್ಗ, ಬರ್ರಿ. ಈಗ ನೋಡ್ರಿ, ಫಸ್ಟಿಗೆ ನಾನು ಒಂದ ಬಟ್ಲ ಶೇಂಗಾನ ತಗೊಂಡೇನಿ.
ಓಕೆ.
ಇದನ್ನ ಮರದಾಗ ಹಾಕೊಳಕತ್ತೇನಿ.
ಹಾ.
ಇದನ್ನ ತಗೊಂಡಿದ್ದ ಹುರ್ದಿ ಶೇಂಗಾ, ಹಂಗಾಗಿ ಇದನ್ನ ಕೈಲೇ ತಿಕ್ಕಾತೇನೆ.
ಹ್ಮ್
ತಿಕ್ಕಿದ ಕೂಡಲೇ ಇದೆಲ್ಲ ಸಿಪ್ಪಿ ಬಿಚ್ಚಾತೈತಿ ನೋಡ್ರಿ. ಒಂದ್ರಾಗ ಎರಡು ಕಾಳು ಆಗ್ಬೇಕ. ಸೊ ಇದನ್ನೆಲ್ಲ ಈಗ ಸಿಪ್ಪಿ ಬಿಡಿಸ್ಕೊಳಕತ್ತೇನಿ ನೋಡ್ರಿ.
ಹ್ಮ್
ಇದೀಗ ಈಗೆಲ್ಲ ಸಿಪ್ಪಿ ಬಿಟ್ಟೈತಿ. ಈಗ ಇದನ್ನ ಕೇರುಣಂತ. ಕೇರಿ ಆದ್ಮೇಲೆ ಇದ್ರದ್ದು ಸಿಪ್ಪಿ ಏನಿರ್ತೈತಲ್ರಿ, ಅದನ್ನ ಊದ್ಕೊಳ್ಳೋಣ.
ಹ್ಮ್
ಓಕೆ, ನಮ್ಮ ಶೇಂಗಾ ಅಂತೂ ಈಗ ಸಿಪ್ಪಿ ತೆಗದ ಎಲ್ಲ ಕ್ಲೀನ್ ಆಗಿ ರೆಡಿ ಆತ. ಇದನ್ನ ಒಂದ್ ಬಟ್ಲಿಗೆ ಹಾಕೊಳ್ಳೋಣ. ಈಗ ನಡ್ರಿ ಅಡ್ಗೆ ಮನೆಗೆ ಹೋಗೋಣಂತ. ಫಸ್ಟಿಗೆ ನೋಡ್ರಿ, ಗ್ಯಾಸ್ ಆನ್ ಮಾಡ್ಕೊಂಡು ನಾನೀಗ ಒಂದ್ ಪ್ಯಾನ್ ಅನ್ನ ಇಟ್ಕೊಳಕತ್ತೇನಿ. ಪ್ಯಾನ್ ಒಂಚೂರ್ ಬಿಸಿ ಆಗ್ಲಿ. ಈಗ ನೋಡ್ರಿ, ಇದ ಪ್ಯಾನ್ ಬಿಸಿ ಆಗೈತಿ. ಈಗ ಇದ್ರೊಳಗ್ ನಾನು ಒಂದ್ ಬಟ್ಲ ಶೇಂಗಾನ ಹಾಕೊಂಡು ಹುರ್ಕೊಳತೇನಿ.
ಎಷ್ಟೊತ್ತು ಹುರ್ಕೋಬೇಕ್ರಿ ಶ್ವೇತಾರ?
ಒಂದ್ ಎರಡ್ ನಿಮಿಷ ರೀ, ಯಾಕಂದ್ರ ಈಗ ಆಲ್ರೆಡಿ ನಾನು ಹುರ್ದಿ ಶೇಂಗಾನ ತಗೊಂಡೇನಿ, ಹಂಗಾಗಿ ಭಾಳತ್ತೇನ್ ಹುರ್ಕೋಬೇಕಾಗಿಲ್ಲ.
ಹಾ.
ನೀವು ನಾರ್ಮಲ್ ಮನಿ ಒಳಗೇನ್ ಹಸಿ ಶೇಂಗಾ ಇರ್ತಾವಲ್ಲ ಹುರಿಲಾರ್ದ, ಅದನ್ನು ಸಹಿತ ತಗೊಂಡು ಫಸ್ಟಿಗೆ ಏನ್ ಮಾಡ್ರಿ, ಹುರ್ಕೊಂಡು ಆಮೇಲೆ ಅದ ತಿಕ್ಕಿದ್ರ ಸಿಪ್ಪಿ ಹಾ ಸಿಪ್ಪಿ ಬಿಸ್ತದ.
ಹಾ. ಕೇರ್ಕೊಂಡ. ಹ್ಮ್ ಹ್ಮ್
ಸೊ ಇದ ನೋಡ್ರಿ, ಈಗ ಹುರ್ದೈತಿ. ಇಷ್ಟ ಹುರಿದ್ರ ಸಾಕ. ಈಗ ಇದ್ರೊಳಗ ಒಂದ್ರಿಂದ ಎರಡ್ ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳತ್ತೇನೆ.
ಶೇಂಗಾದಾಗು ಎಣ್ಣೆ ಇರ್ತೈತಿ, ಮತ್ತೆ ಯಾಕೆ ಎಣ್ಣೆ ಹಾಕತ್ತೀರನ್ನಿ?
ಸ್ವಲ್ಪ ಹಾಕೋತೇನೆ, ಅದ ಡ್ರೈ ಆಕೈತೆ ಅಂತ ಹೇಳಿ.
ಹಾ ಹಾ.
ಇದನ್ನ ಒಂಚೂರು ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದೀಗ ಇಷ್ಟು ಹುರಿದೈತಿ.
ಓಕೆ.
ಇಷ್ಟು ಹುರಿದ್ರ ಸಾಕ. ಈಗ ಗ್ಯಾಸನ್ನ ಆಫ್ ಮಾಡ್ಕೊಳತ್ತೇನೆ,
ಅಂದ್ರೆ ಲೈಟ್ ಗೋಲ್ಡನ್ ಕಲರ್ ಬಂದ್ರೆ ಸಾಕ.
ಸಾಕ. ಈಗ ನೋಡ್ರಿ, ಈ ಶೇಂಗಾನ ಒಂದ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ.
ಹ್ಮ್ ಮುಂದ?
ಮುಂದೀಗ ಏನಿಲ್ಲ, ಇದಕ್ಕ ಮಸಾಲೆ ಹಾಕೋದೈತಿ. ಮತ್ತಿದೇನ ಗ್ಯಾಸ್ ಮೇಲೆ ಇಡುವಂಥದ್ದು ಏನೂ ಇಲ್ಲ. ನೋಡ್ರಿ, ಈಗ ಶೇಂಗಾ ಅಂತೂ ಹುರಿದಾತ, ಅದನ್ನ ಒಂದ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ವಿ.
ಹ್ಮ್
ಈಗ ಅದ ತಣ್ಣಗಾಗೋ ಮಟ ನಾವು ಒಂದ್ ಸ್ವಲ್ಪ ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಕೊಳ್ಳೋಣ್ರಿ.
ವೆಜಿಟೇಬಲ್ಸ್.
ಎಸ್, ಈಗ ನೋಡ್ರಿ, ಈ ಬಟ್ಟಲ್ ಒಳಗೆ ನಾನು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೊಳಕತ್ತೀನಿ.
ಓಕೆ,
ನೆಕ್ಸ್ಟ್ ಈಗ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕೊಳತ್ತೀನಿ, ಅದು ಒಂದು ಚಿಟಿಕೆ. ನೀವು ಬೇಕಂದ್ರೆ ನಿಮ್ಗೆ ಖಾರ ಎಷ್ಟು ಇಷ್ಟ ಆಕೈತೆ ಅಷ್ಟು ಹಾಕೋಬೋದ,
ಒಂದು ಚಿಟಿಕೆ ಅನ್ಕೊಂತ ಅರ್ಧ ಚಮಚನ ಹಾಕಕ್ ಕುಂತಾಳೆ ಈಕಿ ಮಗಳು.
ಹಾಗೇನಿಲ್ಲ. ನೆಕ್ಸ್ಟ್ ಈಗ ಇದಕ್ಕೆ ಒಂದು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರ್ತಕ್ಕಂಥ ಒಂದು ಸಣ್ಣ ಉಳ್ಳಾಗಡ್ಡಿ ಹಾಕೊಳತ್ತೇನೆ. ಆಮೇಲೆ ಒಂದು ಸಣ್ಣ ಟೊಮೆಟೊ, ಸಣ್ಣದಿರ್ಲಿಲ್ಲ ಅಂದ್ರೆ ಅರ್ಧ ಟೊಮೆಟೊ ಹಾಕೋರಿ. ನೆಕ್ಸ್ಟ್ ಈಗ ಒಂದು ಹಸಿ ಮೆಣಸಿನ್ಕಾಯಿ ಹಾಕೊಳತ್ತೇನೆ ನೋಡ್ರಿ, ಅದನ್ನು ಸಣ್ಣ ಕಟ್ ಮಾಡಿ ಇಟ್ಟಿದ್ದ. ಅದಾದ್ಮೇಲೆ ಮೇಲ್ಗಡೆ ಕೊತ್ತಂಬರಿ. ಈಗ ಇದು ಮಸಾಲೆ ಎಲ್ಲ ಹಾಕೊಂಡೇನ್ರಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಹ್ಮ್ ಹ್ಮ್
ನೋಡ್ರಿ, ಇದೀಗ ಮಿಕ್ಸ್ ಮಾಡಿ ರೆಡಿ ಆಗೈತಿ.
ಓಕೆ.
ಈಗ ಬೇಕಂದ್ರೆ ನಾವ್ ಇದಕ್ಕ ಲಿಂಬು ರಸ ಹಾಕಿ ನಾವ್ ಇದನ್ನ ಮಿಕ್ಸ್ ಮಾಡ್ಕೋಬಹುದು.
ಹಾ
ಬಟ್ ಒಂದೊಂದ್ಸಲ ಏನಾಕೈತಿ, ಅದ ಕಡು ಕಡು ಆಗ್ಬಿಡ್ತೈತಿ, ಒಂಥರ ಕಹಿ ಕಹಿ ಬಂದ್ಬಿಡ್ತೈತಿ.
ಹಾ ಹಾ ಹಾ
ಹಂಗಾಗಿ ನಾನು ನಿಮ್ಗೆ ಸರ್ವ್ ಮಾಡ್ಕೊಳ್ಳೋ ಮುಂದನ ಲಿಂಬು ರಸ ಹಾಕಿ ಕೊಡ್ತೇನಂತ.
ಸರ್ವ್ ಮಾಡಿಕೊಡ್ತಾರಂತ.
ಹಾ, ಈಗ ಇದ ಅಂತ್ರು ನಮ್ದು ಮಸಾಲ ಶೇಂಗಾ ಅಂತೂ ರೆಡಿ ಆಗೈತಿ. ಬರೀಗ ನಿಮ್ಗೆ ಸರ್ವ್ ಮಾಡ್ಕೊಡ್ತೇನೆ.
ಶೇರ್ಸ್ ಮಾಡೋಣಂತ.
ಇದು ತಗೋರಿ, ಮಸಾಲ ಶೇಂಗಾ ಅನ್ಬೋದು ಅಥವಾ ನೀವೇನ್ ಹೆಸರು ಇಡ್ತೀರಿ ಇಡ್ರಿ ಅದಕ್ಕೆ. ತಗೋರಿ, ಇದನ್ನು ತಿಂದ ಟೇಸ್ಟ್ ಮಾಡಿ ಹೆಂಗಾಗೈತೆ ಅದನ್ನು ಹೇಳ್ರಿ.
ಅಂದ್ರೆ ಕುಡಿದು ತಿನ್ಬೇಕು, ತಿಂದು ಕುಡಿಬೇಕು ಇದನ್ನ.
ಕುಡಿದು ತಿನ್ನಿ ಅಥವಾ ತಿಂದು ಕುಡೀರಿ.
ಓಕೆ, ಫಸ್ಟ್ ಕುಡ್ದ ಬಿಡೋಣ. ಇದೇನ್ಲಿ ಸಿಮಿ ಸಿಮಿ ಐತ್ಲ.
ಅದು ತಿನ್ರಿ ಹೇಳ್ತೇನೆ, ಯಾಕೆ ಶಿವ ಐತಂತೆ,
ಹ್ಮ್, ಏನ್ರಿ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಐತೆ.
ಹೆಂಗಾಗೈತಿ
ನೀವು ಟ್ರೈ ಮಾಡ.
ಅದ? ಇದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಶೇರೆ ಜೊತೆ, ಹೌದಿಲ್ಲ?
ಹ್ಮ್, ಸರಿ ಜೋಡಿ ಬೆಸ್ಟ್ ಕಾಂಬಿನೇಷನ್. ಹ್ಮ್,
ಹಾಕ್ರಿ ಕೈಯಾಗ.
ಮಸ್ತ್ ಆಗೈತೆ ಕರ್ನ.
ಹ್ಮ್
ಶರೆ ಹೆಂಗಿರ್ತದ ಅಂತ ನಂಗೆ ಗೊತ್ತೇ ಇದ್ದಿದ್ದು.
ನಿಮ್ಗ ಶೇರೆ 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 ಕುಡಿತೀರಿ
ಜೀರಾ ಜ್ಯೂಸ್ ಕೊಟ್ಟಾಗ ನಂಗೆ ಗುರ್ತಿತ್ತು.
ಮತ್ತ ಶೇರೆ ಅಂತ
ಸರಿ ಗಿಡ ಕುಡಿಯಾಕ ಹೋಗ್ಬೇಡ್ರಿ. ಕುಡಿಯೋರಿಗೆ ಮತ್ತೆ ಏನು ಮಾಡಕ್ ಆಗಂಗಿಲ್ಲ, ಅವ್ರ ಸಲುವಾಗಿ ಒಂದು Snacks ಮಾಡ್ತಿದ್ವಿ. ಸೊ ಇದು ಒಂದು ಡ್ರಾಮ್ಯಾಟಿಕ್ ಆಗಿ ಹೆಂಗೆ ಅನಿಸ್ತು ನಿಮ್ಗೆ ಅನ್ನೋದನ್ನು ಕಮೆಂಟ್ ಮಾಡ್ರಿ.
ಇದು ಏನ ಶೇರೆ ಅಲ್ಲ, ಮತ್ತೆ ಇದನ್ನ ಇದ್ರ ಜೊತೆನ ತಿನ್ಬೇಕಂತ ಏನೂ ಇಲ್ಲ.
ಚಾ ಜೊತೆ ಕುಡೀರಿ, ಚಾ ಚಾ ಕುಡ್ಕೋತ ತಿನ್ರಿ.
ನೀವು ತಿನ್ರಿ, ಟೇಸ್ಟ್ ಮಸ್ತ್ ಇರ್ತೈತಿ.
ಹ್ಮ್,
ಸಂಜೆಗೆ ಒಂದ್ಸಲ ಮನಿ ಒಳಗೆ ಮಾಡಿ ಟ್ರೈ ಮಾಡ್ರಿ, ಹೆಂಗೆ ಅನಿಸ್ತ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ಎಲ್ಲಾರು.
ಮತ್ತದ ಎಣ್ಣೆ ಜೊತೆ Snacks ಅಂತ ಯಾಕೆ ಹೆಸರಿಟ್ಟೇನಂತಪ್ಪ ಅಂದ್ರೆ ತಮ್ನೇಲ್ನಾಗ ಏನಿಲ್ಲ, ಏನಾರ ಮಾಡಿ ನಮ್ಮ ವಿಡಿಯೋ ವೈರಲ್ ಆಗಲಿ ಅಂತೇಳಿ ಒಂದು ಉದ್ದೇಶಕ್ಕೆ ಇಟ್ಟೇನಿ. ನೋಡೋಣ, ಈ ವಿಡಿಯೋರ ವೈರಲ್ ಆಕೈತೋ ಎಲ್ಲೋ ಗೊತ್ತಿಲ್ಲ.
ಅಲ್ಲ, ಮತ್ತ ಇದಕ್ಕ ಮಸಾಲ ಶೇಂಗಾ ಅಂದ್ರೆ ಒಬ್ಬೊಬ್ರು ಏನ್ ಮಾಡ್ತಾರ, ಅದಕ್ಕೆ ಕೋಟಿಂಗ್ ಕೊಡ್ತಾರೆ ಹಿಟ್ಟು ಹಚ್ಚಿ ಅದೆಲ್ಲ.
ಹ್ಮ್ ಹಾ ಹ್ಮ್ ಇನ್ ಚಲ್ಲೇ ಮರೆ, ಎಷ್ಟು ನೀರು ಹಾಕಿ ಏನು ಜ್ಯೂಸ್ ಕುಡಿಯಾಕ ಹೋಗಲ್ತು, ಏನೋ ಹೋಗಲ್ತದು ಹೊಲಸು.
ಬಟ್ ಇದ ಹಿಟ್ಟು ಹಚ್ಚಿಲ್ಲ ಏನ್. ಮತ್ತೆ ಶೇರೆ ಅಂದ ಕೂಡಲೇ ಬಾಯ್ ಬಿಟ್ಟು ಆ ಅಂತ ಕುಡಿಯಾಕ ಬಂದಿದ್ರಲ್ಲ.
ಹ್ಮ್ ಏನ್ ನಾನು ಕುಡ್ಕೊಂಡ್ ಮಾಡಿ ನೋಡು.
ಓಕೆ, ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು, ನಾನು ಇವ್ರಿಗೆ ಮಸಾಲ ಶೇಂಗಾನ ಮಾಡಿ ತೋರಿಸಿದ್ನಿ. ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ಎಪಿಸೋಡ್? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡತ್ತೀನಿ. ಮತ್ತೊಂದು ಎಪಿಸೋಡ್ ಒಳಗೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣಂತ.
ಹೋಗೋಣ ಹೋಗೋಣ.
Love you all, bye, take care.
ಯಾವ್ದ ತಿನ್ನಕ್ಕೆ ಹೋಗೋಣ ನಡಿಯಕ್ಕೆ ಏನು ಮಾಡ್ಕೊಳತ್ತದು.
ನಡ್ರಿ ನಡ್ರಿ, ಬಾಯ್ ಬಾಯ್.